ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕುಬೇರ ಯಂತ್ರವನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿದ್ದೆ, ಆದರೂ ತುಂಬ ಜನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ಸಲ ಹೇಳ್ಕೊಡಿ ಅಂತ ಕೇಳಿದ್ದೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮಗೆ ಕುಬೇರ ಯಂತ್ರವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಯಾವ ರೀತಿ ವಿಸರ್ಜನೆ ಮಾಡಬೇಕು ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕುಬೇರ ಯಂತ್ರವನ್ನು ನಾವೇ ಮನೆಯಲ್ಲಿ ರೆಡಿ ಮಾಡ್ಕೋಬಹುದು ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ತಾಮ್ರದ್ದು ಸಿಗುತ್ತೆ, ಅದನ್ನು ಕೂಡ ತಂದಿಟ್ಕೋಬಹುದು. ಇದೇ ದೀಪಾವಳಿ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆ ಜೊತೆಗೆ ಕುಬೇರ ಯಂತ್ರವನ್ನು ಕೂಡ ಸ್ಥಾಪನೆ ಮಾಡಿ ಪೂಜೆ ಮಾಡಿ ತುಂಬಾನೇ ಒಳ್ಳೆಯದು. ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ ಬನ್ನಿ. ಒಂದು ಪ್ಲೇನ್ ಆಗಿರುವಂಥ ವೈಟ್ ಪೇಪರ್ ಶೀಟ್ ತಗೊಳ್ಳಿ. ಬ್ಲೂ ಇಂಕ್ ಪೆನ್ನಲ್ಲಿ ಕುಬೇರ ಯಂತ್ರವನ್ನು ಮೊದಲು ಬರ್ಕೋಬೇಕು. ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಈಗಾಗಲೇ ನೀವು ಮನೆಯಲ್ಲಿ ಇಟ್ಕೊಂಡಿರ್ತೀರ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ತಂದಿಟ್ಟಿರ್ತೀರ. ಅದನ್ನೇ ಮತ್ತೆ ನೀವು ಚೆನ್ನಾಗಿ ತೊಳೆದು ಅದರಲ್ಲಿರುವಂಥ ಏಲಕ್ಕಿ, ಲವಂಗ, ಬಾದಾಮಿ ಇದಿಷ್ಟನ್ನು ಮಾತ್ರ ತೆಗೆದುಬಿಡಿ. ಅದನ್ನು ಆವತ್ತಿನ ದಿನ ಏನಾದರೂ ಸ್ವೀಟ್ ಅಡುಗೆ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳಿ. ಮತ್ತು ಹೊಸದಾಗಿ ಇದಕ್ಕೆ 6 ಅಥವಾ 5 ಏಲಕ್ಕಿ, 5 ಲವಂಗ, 5 ಬಾದಾಮಿ ಇದಿಷ್ಟನ್ನು ಕೂಡ ಇದೇ ಬಟ್ಲಲ್ಲಿ ಹಾಕಿ ಇದೇ ರೀತಿ ನೀವು ಪೂಜೆಗೆ ಇಟ್ಕೋಬೇಕು. ಮತ್ತು ಇನ್ನೊಂದು ಕಡೆ ಕುಬೇರ ಯಂತ್ರದ ಪೂಜೆಗೆ ಕುಬೇರ ಯಂತ್ರವನ್ನು ರೆಡಿ ಮಾಡ್ಕೊಳ್ಳಿ. ಮತ್ತು 9 ಕಾಯಿನು, ಒಂದೇ ಥರ ಇರುವಂಥ 9 ಕಾಯಿನು, 1 ರೂಪಾಯಿ ಅಥವಾ 2 ರೂಪಾಯಿ ಅಥವಾ 5 ರೂಪಾಯಿ ಯಾವುದಾದ್ರೂ ತಗೊಳ್ಳಿ, ಆದರೆ ಒಂದೇ ಥರದ್ದು 9 ಕಾಯಿನನ್ನು ತಗೋಬೇಕು. ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, 9 ರೂಪಾಯಿ ಅಲ್ಲ, 9 ಕಾಯಿನು, ಒಂದೇ ಥರ ಇರುವಂಥ 9 ಕಾಯಿನ್. ಪೂಜೆಗೆ ಕೆಂಪು ಅಥವಾ ಹಳದಿ ಬಣ್ಣದ ಹೂವು, ಇನ್ನು ಲಕ್ಷ್ಮಿ ಮತ್ತು ಗಣಪತಿ ವಿಗ್ರಹ, ಲಕ್ಷ್ಮೀನಾರಾಯಣ ಜೊತೆಲಿರುವಂಥ ವಿಗ್ರಹ ಇದ್ದರೆ ಅದನ್ನು ಕೂಡ ಇಡಬಹುದು. ಇದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕಿಡಬೇಕು. ಹಣದ ಸಮಸ್ಯೆ ತುಂಬ ಇದೆ ಅನ್ನೋರು ಈ ರೀತಿ ಒಂದು ಅರಿಶಿನ ಕೊಂಬನ್ನು ಕೂಡ ಇದ್ರ ಜೊತೆಗೆ ಇಡಬೇಕು. ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ಒಂದೇ ಥರದ್ದು 9 ಕಾಯಿನನ್ನು ತಗೊಳ್ಳಿ. ಆ ಕಾಯಿನೆಲ್ಲನೂ ಚೆನ್ನಾಗಿ ತೊಳೆದು 9 ಕಾಯಿನ್ಗೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಇಡಬೇಕು. ನೋಡಿ, ಕುಬೇರ ಯಂತ್ರನ ಈ ರೀತಿ ನೀವು ಮನೇಲೇ ರೆಡಿ ಮಾಡ್ಕೋಬೋದು. ಚಿಕ್ಕ ಪೇಪರನ್ನೇ ತಗೊಳ್ಳಿ, ಅಥವಾ ನೀವು ದೇವ್ರ ಮನೆ ದೊಡ್ಡದಾಗಿದ್ದರೆ ಒಂದು ಮೂಲೆಯಲ್ಲಿ ಅಕ್ಕಿ ಹಿಟ್ಟಿಂದ ಕೂಡ ಬರಿಬೋದು. ಬರೆದು ಅದನ್ನು ಪೂಜೆ ಮಾಡಬಹುದು. ನೀವು ಪ್ರತಿದಿನ ಬೇಕಾದರೆ ಇದನ್ನು ಪೂಜೆ ಮಾಡ್ಬೋದು, ಅಥವಾ ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮತ್ತು ಶುಕ್ರವಾರ ದಿನಗಳಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ದಿನ, ಯಾವಾಗೆಲ್ಲ ನೀವು ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಕೆಲಸ ಕಾರ್ಯಗಳಿಗೆ ನಿಮಗೆ ಹಣದ ಅವಶ್ಯಕತೆ ಇದೆ ಅನಿಸುತ್ತೋ ಆಗ ಮುಂಚಿತವಾಗಿ ನೀವು ಈ ರೀತಿ ಕುಬೇರ ಯಂತ್ರ ಪೂಜೆನ ಮಾಡಬಹುದು. ನಿಮ್ಮ ಅಂಗೈ ಎಷ್ಟು ಅಗಲದ್ದು ಪೇಪರ್ ತೊಗೊಂಡು ನೀವು ಬರ್ಕೊಂಡ್ರೆ ಸಾಕು. ತುಂಬ ದೊಡ್ಡದಾಗಿ ಎಲ್ಲ ಬರಿಬೇಕು ಅಂತ ಏನೂ ಇಲ್ಲ. ಚಿಕ್ಕದಾಗಿ ಬರೆದು ಬೇಕಾದರೆ ನೀವು ಇದನ್ನೇ ಲ್ಯಾಮಿನೇಷನ್ ಮಾಡಿಸಿ ಇಟ್ಕೋಬಹುದು ಅಥವಾ ಇದನ್ನು ಹಾಗೆ ಕೂಡ ಇಟ್ಕೋಬಹುದು, ಏನೂ ತೊಂದರೆ ಇಲ್ಲ. ನೋಡಿ, ನಾನು ಕೂಡ ಅಷ್ಟೇ ಚಿಕ್ಕದಾಗಿ ಬರೆದಿದ್ದೀನಿ. ಈ ರೀತಿ ಬರೆದು ನಾಲ್ಕು ಮೂಲೆಗೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಪ್ಲೇಟ್ ಮೇಲೆ ಇಟ್ಕೋಬೇಕು ಅಥವಾ ಒಂದು ಮಣೆ ಮೇಲೆ ಇಡಬೇಕು. ಸೋಮವಾರ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಥವಾ ನೀವು ಭಾನುವಾರನೇ ಅಥವಾ ಶನಿವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿದ್ದೀರಾ ಅಂತಂದರೆ ಸೋಮವಾರ ಕಳಸ ಎಲ್ಲ ಇಟ್ಟು ನೀವು ಯಾವ ರೀತಿ ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ತೀರೋ, ಜೋಡಿಸ್ಕೊಳ್ತೀರೋ ಅದೇ ರೀತಿ ಎಲ್ಲನೂ ಕೂಡ ಜೋಡಿಸ್ಕೊಳ್ಳಿ. ಒಂದು ಚಿಕ್ಕ ಮಣೆ ಅಥವಾ ಪೀಠದ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ಈ ರೀತಿ ಕುಬೇರ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ ಎರಡೂ ಕೂಡ ಒಟ್ಟಿಗೆನೇ ಮಾಡ್ಕೋಬಹುದು. ನೋಡಿ, ಒಂದು ಮಣೆ ಮೇಲೆ ಈ ಥರ ಕುಬೇರ ಯಂತ್ರನ ಇಟ್ಟು 9 ಕಾಯಿನ್ಗಳನ್ನು ಅದ್ರ ಮೇಲೆ ಇಡಬೇಕು. ಪ್ರತಿಯೊಂದು ಕಾಯಿನ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ಮತ್ತು ಪ್ರತಿಯೊಂದು ಕಾಯಿನ್ ಮೇಲೂ ಕೂಡ ಒಂದೊಂದು ಹೂವನ್ನು ಇಡಬೇಕು. ಕೆಂಪು ಅಥವಾ ಹಳದಿ ಬಣ್ಣದ ಹೂವನ್ನು ಇಡ್ಬೋದು. ಇದ್ರ ಮುಂದೆ 2 ತುಪ್ಪದ ದೀಪನ ಹಚ್ಚಬೇಕು. ಮತ್ತು ಆ ದಿನ ನೀವು ಏನು ನೈವೇದ್ಯ ಮಾಡಿರ್ತೀರೋ ಅದೇ ನೈವೇದ್ಯವನ್ನು ಇಡಬಹುದು. ಮತ್ತು 2 ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತಾಂಬೂಲನ ಕೂಡ ಇಡಬೇಕು. ಈ ರೀತಿ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಬೇಕು. ಮತ್ತು ಪೂಜೆ ಮಾಡಿ ಮೊದಲು ಗಣಪತಿಗೆ ಗರಿಕೆಯನ್ನು ಇಟ್ಟು ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿನ ಯಥಾಶಕ್ತಿ ಧನಲಕ್ಷ್ಮಿ ಪೂಜೆ ಮತ್ತು ಕುಬೇರ ಯಂತ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಲಕ್ಷ್ಮೀನಾರಾಯಣ ಸಮೇತಳಾಗಿ, ಕುಬೇರ ಸಮೇತಳಾಗಿ ನಮ್ಮ ಮನೆಯಲ್ಲಿ ನೆಲೆಸಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ಹೂವು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಬೇಕು. ಗುರುಗಳನ್ನು ನೆನೆಸ್ಕೋಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಗುರುಗಳ ಮಂತ್ರನ ಹೇಳ್ಕೊಳ್ತಾ ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡಬೇಕು. ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ಶಿವಪಾರ್ವತಿಯನ್ನ ಸ್ಮರಣೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡಿ. ಮೊದಲು ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಲ ಹೇಳ್ಕೋಬೇಕು. ಅಥವಾ ನಾರಾಯಣನ ಯಾವುದಾದ್ರೂ ಮಂತ್ರ ಹೇಳ್ಕೊಂಡ್ರೂ ಕೂಡ ಪರವಾಗಿಲ್ಲ, ನಿಮಗೆ ಗೊತ್ತಿರೋದು ಯಾವುದಾದ್ರೂ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಲ ಹೇಳ್ಕೋಬೇಕು. ಆಮೇಲೆ ಮಹಾಲಕ್ಷ್ಮಿಯ ಮಂತ್ರಗಳನ್ನ ಹೇಳ್ಕೋಬೇಕು. ಆ ನಂತರ ಬಿಡಿ ಹೂವಿನಿಂದ ಅಷ್ಟೋತ್ತರನ ಮಾಡ್ಕೊಳ್ಳಿ. ಕನಕಧಾರ ಸ್ತೋತ್ರನ ಓದಬಹುದು ಅಥವಾ ಕುಂಕುಮಾರ್ಚನೆ ಕೂಡ ಮಾಡಬಹುದು. ಲಕ್ಷ್ಮೀ ನಾರಾಯಣರ ಮಂತ್ರ ಸ್ತೋತ್ರ ಎಲ್ಲ ಆದಮೇಲೆ ಕುಬೇರ ಮಂತ್ರನ ಹೇಳಬೇಕು. ಕುಬೇರ ಮಂತ್ರ ಕೂಡ ನಾನು ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನಿಮಗೂ ಕೂಡ ಎಲ್ಲ ಗೊತ್ತಿರುತ್ತೆ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ದೇಹಿ ಮೇ ದಾಪಯ ಸ್ವಾಹ. ಈ ಮಂತ್ರನ 108 ಸಲ ಹೇಳಬೇಕು. ಅಥವಾ 21 ಸಲ, 11 ಸಲ ಅಥವಾ 9 ಸಲ ಈ ರೀತಿ ಕೂಡ ಹೇಳ್ಬೋದು. ನಿಮಗೆ ಸಮಯ ಯಾವ ರೀತಿ ಇರುತ್ತೋ ಆ ರೀತಿ ನೀವು ಹೇಳ್ಬೋದು. ನೀವು ಪ್ರತಿ ವಾರ ಶುಕ್ರವಾರ ಶುಕ್ರವಾರ ಮಾಡ್ತೀರಾ ಅಂದರೆ 108 ಸಲ ಹೇಳ್ಕೊಳ್ಳಿ. ಈ ರೀತಿ ಹಬ್ಬದ ದಿನಗಳಲ್ಲಿ ಮಾಡ್ತೀರಾ ಅಂತಂದರೆ 21, 9 ಅಥವಾ 11 ಸಲ ಈ ಥರ ಕೂಡ ಹೇಳ್ಬೋದು. ಈ ರೀತಿ ಮಂತ್ರ ಸ್ತೋತ್ರಗಳು ಎಲ್ಲ ಮುಗಿದ್ಮೇಲೆ ನೈವೇದ್ಯವನ್ನು ಮಾಡಬೇಕು. ಆ ದಿನ ನೀವು ಏನು ಸಿಹಿ ನೈವೇದ್ಯ ಮಾಡಿರ್ತೀರೋ ಅದನ್ನೇ ನೈವೇದ್ಯವಾಗಿ ಇಡಬಹುದು. ತಾಂಬೂಲ ಎಲ್ಲ ಇಡಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಆನಂತರ ತೆಂಗಿನಕಾಯಿ ಎಲ್ಲ ಒಡೆದು ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಇದಿಷ್ಟೇ ಕುಬೇರ ಯಂತ್ರ ಸ್ಥಾಪನೆ ಮಾಡಿ ಪೂಜೆ ಮಾಡುವಂಥ ವಿಧಾನ. ಇನ್ನು ನೀವು ಯಾವ ದಿನ ವಿಸರ್ಜನೆ ಮಾಡಬೇಕು ಅಂತಂದರೆ, ಈಗ ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಶುರುವಾಗುತ್ತೆ, ಮಂಗಳವಾರ ಮಧ್ಯಾಹ್ನ ಮುಗಿಯುತ್ತೆ. ಮಂಗಳವಾರ ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅವತ್ತು ಕೂಡ ಪೂರ್ತಿ ಅಮಾವಾಸ್ಯೆನೇ ಲೆಕ್ಕ ಬರುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ಬುಧವಾರ ಅಥವಾ ಗುರುವಾರ ವಿಸರ್ಜನೆ ಮಾಡಬೇಕು. ತುಂಬ ಜನ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಾವು ಇರಲ್ಲ, ಏನು ಮಾಡೋದು ಅಂತೆಲ್ಲ ಕೇಳ್ತಾ ಇದ್ದೀರಾ. ನಿಮ್ಮ ಇಷ್ಟ, ನೀವು ಬೇಕಾದರೆ ಸೋಮವಾರನೇ ವಿಸರ್ಜನೆ ಮಾಡಬಹುದು. ಇದನ್ನು ವಿಸರ್ಜನೆ ಮಾಡುವಾಗ ಮೊದಲು ಬಲಭಾಗದಿಂದ ಹೂನೆಲ್ಲ ತೆಗೆದು ಕೆಳಗಡೆ ಹಾಕಿ ಎಲ್ಲನೂ ಕೂಡ ಸ್ವಲ್ಪ ಈ ರೀತಿ ಕದಲಿಸ್ಬೇಕು. ಆಮೇಲೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನಿಟ್ಟಿದ್ದೀರಲ್ಲ ಅದು ಪೂರ್ತಿ ಒಂದು ಕೆಂಪು ಬಟ್ಟೆ ಅಥವಾ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು, ಅಥವಾ ಆ ಬಟ್ಲು ಸಮೇತ ಕೂಡ ನೀವು ಹಾಗೆ ಇಡ್ಬೋದು. ಇನ್ನು ಈ ಕುಬೇರ ಯಂತ್ರದ ಮೇಲೆ ಇಟ್ಟಿರುವಂಥ ಕಾಯಿನ್ಗಳನ್ನು ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಖರ್ಚು ಮಾಡೋ ಹಾಗಿಲ್ಲ. ನೀವು ಬೇಕಿದ್ರೆ ಈ ಕಾಯಿನ್ಗಳನ್ನು ಕೂಡ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳೇನು ಇಟ್ಟಿರ್ತೀವಲ್ಲ ಅದ್ರ ಜೊತೆಗೇನೆ ಇಡಬಹುದು. ನೀವು ಮತ್ತೆ ಯಾವಾಗೆಲ್ಲ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀರೋ ಆಗೆಲ್ಲ ಇದೇ ಕಾಯಿನ್ಗಳನ್ನು ಉಪಯೋಗಿಸ್ಬಹುದು. ಇನ್ನು ಈ ಯಂತ್ರವನ್ನು ಕೂಡ ಅಷ್ಟೇ, ನೀವು ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು, ನಿಮ್ಮ ಪರ್ಸ್ಗಳಲ್ಲಿ ಇಟ್ಕೋಬಹುದು. ಮತ್ತೆ ನೀವು ಮುಂದೆ ಯಾವಾಗಲಾದರೂ ಈ ಪೂಜೆ ಮಾಡಬೇಕು ಅನ್ನೋವಾಗ ನೀವು ಈ ಸಲ ಬರ್ದಿರೋ ಅಂತ ಈ ಯಂತ್ರ ಚೆನ್ನಾಗಿದ್ರೆ ಇದನ್ನೇ ಇಟ್ಕೊಂಡು ಪೂಜೆ ಮಾಡಿ. ಅಥವಾ ಏನಾದರೂ ಸ್ವಲ್ಪ ಅದು ಮುದ್ರಕೊಂಡಿದೆ, ಅರ್ಧೋಗಿದೆ ಅಂತಂದರೆ ಅದನ್ನು ತುಳಸಿ ಗಿಡದ ಪಾಟ್ ಒಳಗಡೆ ಹಾಕಬೇಕು. ಮಣ್ಣನ್ನು ಸ್ವಲ್ಪ ಹೀಗೆ ಕೆದಕ್ಬಿಟ್ಟು ಆ ಪೇಪರ್ನ ಸಣ್ಣದಾಗಿ ಮಡಚಿ ಪಾಟ್ ಒಳಗಡೆ ಹಾಕಿ ನೀವು ಮತ್ತೆ ಬೇರೆ ಯಂತ್ರನ ಬರ್ಕೊಂಡು ಇದೇ ಥರನೇ ಪೂಜೆ ಮಾಡಬಹುದು. ತುಂಬ ಜನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳಿದ್ರಿ, ಆ ಕಾಯಿನ್ ಏನು ಮಾಡಬೇಕು, ಈ ಯಂತ್ರ ಏನು ಮಾಡಬೇಕು ಅಂತ. ಈಗ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಕಾಯಿನನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದನ್ನು ಖರ್ಚು ಮಾಡಬೇಡಿ. ನೀವು ಈ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಿರುತ್ತಲ್ಲ ಅದ್ರ ಜೊತೆಗೆ ಇಟ್ಬಿಡಿ, ನಿಮಗೆ ಗೊತ್ತಾಗುತ್ತೆ ಈ ಕಾಯಿನ್ಗಳನ್ನ ನಾನು ಪೂಜೆಗೆ ಉಪಯೋಗಿಸಿದ್ದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ನೀವು ಮುಂದೆ ಕುಬೇರ ಯಂತ್ರ ಪೂಜೆ ಮಾಡುವಾಗ ಇದೇ ಕಾಯಿನ್ಗಳನ್ನು ಉಪಯೋಗಿಸ್ಕೋಬಹುದು. ಈ ಯಂತ್ರನೂ ಕೂಡ ಅಷ್ಟೇ, ನೀವು ಸಪ್ರೇಟಾಗಿ ಕ್ಯಾಶ್ ಬಾಕ್ಸ್ಗಳಲ್ಲಿ, ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ, ನಿಮ್ಮ ಪರ್ಸ್ಗಳಲ್ಲಿ ಇಟ್ಕೋಬಹುದು. ಮತ್ತು ನೀವು ನೆಕ್ಸ್ಟ್ ಪೂಜೆ ಮಾಡಬೇಕು ಅನ್ನುವಾಗ ಈ ಯಂತ್ರ ಚೆನ್ನಾಗಿದ್ದರೆ ಇದನ್ನೇ ಇಟ್ಟು ಪೂಜೆ ಮಾಡಿ, ಇಲ್ಲ ಅಂದರೆ ಬೇರೆ ಯಂತ್ರ ಬರೆದು ನೀವು ಪೂಜೆ ಮಾಡ್ಕೋಬಹುದು. ಈ ದೀಪಾವಳಿ ಹಬ್ಬದ ದಿನ ಸೋಮವಾರ, ಮಂಗಳವಾರ ಮತ್ತು ಬುಧವಾರ 3 ದಿನ ಕೂಡ ಈ ಕುಬೇರ ಯಂತ್ರ ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿರೋರು ಒಂದೇ ದಿನ ಕೂಡ ಮಾಡಬಹುದು. 3 ದಿನ ಮಾಡುವಂಥವ್ರು ಬುಧವಾರ ಸಾಯಂಕಾಲ ಇದನ್ನೆಲ್ಲ ವಿಸರ್ಜನೆ ಮಾಡಬಹುದು. ಸೋಮವಾರ ಅಮಾವಾಸ್ಯೆ ದಿನ ಮಾಡುವಂಥ ಧನಲಕ್ಷ್ಮಿ ಪೂಜೆ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಶೇರ್ ಮಾಡಿದ್ದೀನಿ. ಶುಭ ಮುಹೂರ್ತನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಂಗಡಿಯಲ್ಲಿ ಪೂಜೆ ಮಾಡುವಂಥವ್ರು, ಮನೆಯಲ್ಲಿ ಪೂಜೆ ಮಾಡುವಂಥವ್ರು ಯಾವ್ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಬೇಕಾದರೆ ನೀವು ನಿಮ್ಮ ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಈ ರೀತಿ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬಹುದು. ಅಂಗಡಿಗಳಲ್ಲಿ ಯಾವ ರೀತಿ ಕಳಸ ಇಟ್ಟು ಪೂಜೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಸಾಧ್ಯವಾದಷ್ಟು ಉತ್ತರ ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?